ಒಂದು ವಾಕ್ಯ ಅವರು ಕೇಳ್ರಿ. ಯಾಕೆ ಭಯದ ವಾತಾವರಣ ಇರ್ತದ? ತಲ್ವಾರ್ ಹಿಡ್ಕೊಂಡು ಹೋದ್ರೆ ಭಯ ಇರಂಗಿಲ್ಲ. ತಲ್ವಾರ್ ಹಿಡ್ಕೊಂಡು ಹೋದ್ರೆ ಭಯ ಇರಂಗಿಲ್ಲ. ನಾ ತೋರ್ಸ್ಲೆ ನಾನು ಅಣ್ಣ? ಇದು ಪ್ರಿಯಾಂಕ್ ಖರ್ಗೆ ಅವರ ಇದ್ರದ್ದು ತೋರ್ಸ್ಲೆ, ನನ್ನ ವಿಡಿಯೋ ತೋರ್ಸ್ಲೆ? ಇದು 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 ಎಲ್ಲಿಂದ ಅದ ಅಂತ ತೋರಿಸ್ತೀನಿ. ಇದು ಪ್ರಿಯಾಂಕ್ ಖರ್ಗೆ ಅವರ, ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರ ಕ್ಷೇತ್ರದಲ್ಲಿ ತಲವಾರ್ದು ಮೆರವಣಿಗೆ ಇದು ನೋಡೋಣ. ಇದಕ್ಕೇನಂತೀರಪ್ಪ? ಇದು ಪೊಲೀಸ್ ಎಲ್ಲಿದಾರ? ಪ್ರಿಯಾಂಕ್ ಖರ್ಗೆ ಎಲ್ಲಿದಾರ? ಶರಣ್ ಪ್ರಕಾಶ್ ಅವ್ರು ಎಲ್ಲಿದಾರ? ಇದ್ರ ಬಗ್ಗೆ ಮಾತಾಡಂಗಿಲ್ಲ. ನಿಮಗೆ ಲಾಠಿ ದೊಡ್ಡದ್ ಕಾಣುತ್ತದ, ತಲವಾರ್ ದೊಡ್ಡದ್ ಕಾಣ್ತದ್ರಿ ಸಾಹೇಬ್ರೆ? ಇದರಲ್ಲಿ ಇರೋರು ಯಾರಂದ್ರೆ ಸನ್ಮಾನ್ಯ ಕಾಂಗ್ರೆಸ್ಸಿನ ಮೈನಾರಿಟಿ ಮೋರ್ಚಾ ಅಧ್ಯಕ್ಷರು. ಇದರಲ್ಲಿ ಯಾರಿದ್ದಾರೆ ಅಂದ್ರೆ ಈ ತಲ್ವಾರ್ ಹಿಡ್ಕೊಂಡವರು ಮುನ್ಸಿಪಾಲ್ಟಿ ಮೆಂಬರ್ ಕಾಂಗ್ರೆಸ್. 75 ವರ್ಷ ಕಾಂಗ್ರೆಸ್ ಆಳ್ವಿಕೆ ಮಾಡ್ತಿ, ಏನ್ ಕಿತ್ಕೊಂಡ್ರಪ್ಪ ಅವಾಗ? ಇದು ತಪ್ಪಿತ್ತಂದ್ರ ನಾವೇನಾರ ಬ್ಯಾಡ ಅಂದಿವೇನು ಅಣ್ಣ? ಈ ಕಾಲಕತ್ತನ ಪ್ರಿಯಾಂಕ್ ಖರ್ಗೆ ಇವ್ರ ಅಪ್ಪರೇ ಹೋಮ್ ಮಿನಿಸ್ಟರ್ ಇದ್ದಾಗ ಎದುರು ನಿಂತು ವ್ಯವಸ್ಥೆ ಮಾಡಿದ್ರು, ಸೆಕ್ಯೂರಿಟಿ ಕೊಟ್ರು, ಬೆಂಗಳೂರಿನಾಗ ನಮ್ ಕಾರ್ಯಕ್ರಮ ಮಾಡಿದ್ರ. ಅವಾಗ ಕಾಣಾರ್ದು ಇವ್ರಿಗೆ ಕಾಣ್ತಾ ಇದೇನು? ಇವ್ರು ಸ್ವಲ್ಪ ಚಸ್ಮಾ ತೆಕ್ಕೊಂಡ್ ನೋಡನ್ರಿ ಪ್ರಿಯಾಂಕ್ ಖರ್ಗೆ ಅವ್ರಿಗೆ. ಅವ್ರದಂಗೆ ದನಿ ಕೂಡಿಸ್ತೀನಿ ಅಂದ್ರೆ ನಾ ಮಾತಾಡಂಗಿಲ್ಲ. ನೀವು ಒಬ್ಬ ಪತ್ರಕರ್ತರಿದ್ದೀರಿ. ನಾವು ಆಯ್ತು, ನಾವು ಒಪ್ತೀವಣ್ಣ. ಒಂದೇ ಮಾತು ಸಾಕ್. ನೀವು ಕೇಳ್ರಿ, ನಾವು ಕೇಳ್ತೀವಿ, ನಾವು ಒಪ್ತೀವಲ್ಲ, ನೀವು ಅವ್ರಿಗೆ ಪ್ರಶ್ನೆ ಕೇಳಬೇಕು. ಒಂದೇ ಒಂದು ವಾಕ್ಯ ಅವರು ಕೇಳ್ರಿ. ಯಾಕೆ ಭಯದ ವಾತಾವರಣ ಇರ್ತದ? ತಲ್ವಾರ್ ಹಿಡ್ಕೊಂಡು ಹೋದ್ರೆ ಭಯ ಇರಂಗಿಲ್ಲ. ತಲ್ವಾರ್ ಹಿಡ್ಕೊಂಡು ಹೋದ್ರೆ ಭಯ ಇರಂಗಿಲ್ಲ. ನಾ ತೋರ್ಸ್ಲೆ ನಾನು ಅಣ್ಣ? ಇದು ಪ್ರಿಯಾಂಕ್ ಖರ್ಗೆ ಅವರ ಇದ್ರದ್ದು ತೋರ್ಸ್ಲೆ, ನನ್ನ ವಿಡಿಯೋ ತೋರ್ಸ್ಲೆ? ಇದು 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 ಎಲ್ಲಿಂದ ಅದ ಅಂತ ತೋರಿಸ್ತೀನಿ. ಇದು ಪ್ರಿಯಾಂಕ್ ಖರ್ಗೆ ಅವರ, ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರ ಕ್ಷೇತ್ರದಲ್ಲಿ ತಲವಾರ್ದು ಮೆರವಣಿಗೆ ಇದು ನೋಡೋಣ. ಇದಕ್ಕೇನಂತೀರಪ್ಪ? ಇದು ಪೊಲೀಸ್ ಎಲ್ಲಿದಾರ? ಪ್ರಿಯಾಂಕ್ ಖರ್ಗೆ ಎಲ್ಲಿದಾರ? ಶರಣ್ ಪ್ರಕಾಶ್ ಅವ್ರು ಎಲ್ಲಿದಾರ? ಇದ್ರ ಬಗ್ಗೆ ಮಾತಾಡಂಗಿಲ್ಲ. ನಿಮಗೆ ಲಾಠಿ ದೊಡ್ಡದ್ ಕಾಣುತ್ತದ, ತಲ್ವಾರ್ ದೊಡ್ಡದ್ ಕಾಣ್ತದ್ರಿ ಸಾಹೇಬ್ರೆ? ಇದರಲ್ಲಿ ಇರೋರು ಯಾರಂದ್ರೆ ಸನ್ಮಾನ್ಯ ಕಾಂಗ್ರೆಸ್ಸಿನ ಮೈನಾರಿಟಿ ಮೋರ್ಚಾ ಅಧ್ಯಕ್ಷರು. ಇದರಲ್ಲಿ ಯಾರಿದ್ದಾರೆ ಅಂದ್ರೆ ಈ ತಲ್ವಾರ್ ಹಿಡ್ಕೊಂಡವರು ಮುನ್ಸಿಪಾಲ್ಟಿ ಮೆಂಬರ್ ಕಾಂಗ್ರೆಸ್. 75 ವರ್ಷ ಕಾಂಗ್ರೆಸ್ ಆಳ್ವಿಕೆ ಮಾಡ್ತಿ, ಏನ್ ಕಿತ್ಕೊಂಡ್ರಪ್ಪ ಅವಾಗ? ಇದು ತಪ್ಪಿತ್ತಂದ್ರ ನಾವೇನಾರ ಬ್ಯಾಡ ಅಂದಿವೇನು ಅಣ್ಣ? ಈ ಕಾಲಕತ್ತನ ಪ್ರಿಯಾಂಕ್ ಖರ್ಗೆ ಇವ್ರ ಅಪ್ಪರೇ ಹೋಮ್ ಮಿನಿಸ್ಟರ್ ಇದ್ದಾಗ ಎದುರು ನಿಂತು ವ್ಯವಸ್ಥೆ ಮಾಡಿದ್ರು, ಸೆಕ್ಯೂರಿಟಿ ಕೊಟ್ರು, ಬೆಂಗಳೂರಿನಾಗ ನಮ್ ಕಾರ್ಯಕ್ರಮ ಮಾಡಿದ್ರ ಅವಾಗ.